ಆತ್ಮೀಯ ಬಂಧುಗಳೇ, ಇಂದಿನ ಟಾಪಿಕ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಸಂತೃಪ್ತಿ ಎಲ್ಲಿದೆ ಅನ್ನೋದು ನೋಡೋಣ. ಮಾನವನ ಬದುಕು ನಿಸರ್ಗದ ಅನನ್ಯ ಕೊಡುಗೆ. ಇದನ್ನು ಸಮರ್ಥವಾಗಿ ಬಳಸಿಕೊಳ್ಳುವುದು ಬಿಡುವುದು ನಮಗೆ ಬಿಟ್ಟಿದ್ದು. ನಿಸರ್ಗವು ಒಬ್ಬರಿಗೆ ಒಂದು ಕರುಣಿಸಿದರೆ ಇನ್ನೊಬ್ಬರಿಗೆ ಇನ್ನೊಂದು ಕರುಣಿಸಿರುತ್ತದೆ. ಒಬ್ಬರು ಸುಂದರವಾಗಿ ಹಾಡಬಹುದು, ಮಾತನಾಡಬಹುದು, ಓದಬಹುದು, ಬರೆಯಬಹುದು. ಇನ್ನೊಬ್ಬರು ಚೆನ್ನಾಗಿ ದುಡಿಯಬಹುದು, ಗಳಿಸಬಹುದು, ಬೆಳೆಸಬಹುದು. ಪ್ರತಿಯೊಬ್ಬರಲ್ಲೂ ಒಂದೊಂದು ವೈಶಿಷ್ಟ್ಯ ಇದ್ದೇ ಇರುತ್ತದೆ. ಎಲ್ಲರಲ್ಲೂ ಎಲ್ಲ ಕಲೆಗಳು ಇರುವುದು ಸಾಧ್ಯವಿಲ್ಲ. ಸರ್ವಜ್ಞನೆಂದರೆ ಎಲ್ಲ ಬಲ್ಲವನು ಎಂದಲ್ಲ, ಎಲ್ಲ ಕಲೆಗಳನ್ನು ಉಳ್ಳುವವನು ಎಂದಲ್ಲ. ಆದರೆ ಹೆಚ್ಚು ಗೊತ್ತಿರುವವನು, ಹೆಚ್ಚು ಕಲೆಗಳು ಉಳ್ಳವನು ಎಂದರ್ಥ. ನಿಸರ್ಗವು ನಮಗೆ ಸಹಜವಾಗಿ ಏನನ್ನು ಕರುಣಿಸಿದೆಯೋ ಅದನ್ನು ಬಳಸಿಕೊಂಡೇ ನಾವು ಸುಂದರ ಜೀವನ ಕಟ್ಟಿಕೊಳ್ಳಬಹುದು. ಸಂತೃಪ್ತಿಯಿಂದ ಇರಬೇಕು. ಇದುವೇ ಯಶಸ್ವಿ ಬದುಕಿನ ಸೂತ್ರ. ಈ ಜಗತ್ತಿನಲ್ಲಿ ಕೆಲವರಿಗೆ ದೈಹಿಕ ತೊಂದರೆ ಇರಬಹುದು, ಕೆಲವರಿಗೆ ಇರಲಿಕ್ಕಿಲ್ಲ. ಕೆಲವರು ಸದೃಢವಾಗಿರಬಹುದು, ಇನ್ನು ಕೆಲವರು ದುರ್ಬಲರಾಗಿರಬಹುದು, ಮತ್ತೆ ಕೆಲವರು ವಿಕಲಚೇತನರೂ ಆಗಿರಬಹುದು. ಕುರುಡರಾದವರು ಕೂಡ ಸಂಗೀತ ಸಾಮ್ರಾಟರಾದದ್ದುಂಟು, ಅಂಧರ ಬಾಳಿನ ಬೆಳಕಾಗಿದ್ದುಂಟು. ಕುಂಟರು ಎವರೆಸ್ಟ್ ಶಿಖರವನ್ನು ಏರಿ ಇಳಿದಿದ್ದಾರೆ. ಏನೆಲ್ಲ ಕೊರತೆ ಇದ್ದರೂ ಅದನ್ನು ಮೀರಿ ಬೆಳೆದು ಸಂತೃಪ್ತ ಜೀವನ ಸಾಗಿಸಿದ್ದಾರೆ. ಈಗ ಭಾರತ ದೇಶದಲ್ಲಿ ಜನಿಸಿದ್ದೇವೆ ನಾವು, ವಿದೇಶದಲ್ಲಿ ಜನಿಸಿದ್ದರೆ ಚೆನ್ನಾಗಿರುತ್ತಿತ್ತು ಎಂದು ಬಯಸಿದರೆ ಹೇಗೆ? ಕುಳ್ಳರಿದ್ದವರು ಎತ್ತರವಾಗುತ್ತಾರೆಯೇ ಅಥವಾ ಎತ್ತರವಿದ್ದರೂ ಕುಳ್ಳರಾಗಲು ಬರುತ್ತದೆಯೇ? ಏನಿದ್ದರೂ ಇದ್ದುದರಲ್ಲಿಯೇ ಸಂತೃಪ್ತಿಯಿಂದ ಸುಂದರ ಬದುಕು ಸಾಗಿಸಬಹುದು. ಈಗ ಇದ್ದಿದ್ದರಲ್ಲಿ ಸಂತೃಪ್ತ ಜೀವನ ಸಾಗಿಸಲಾಗದವರು ಮುಂದೆ ದೊರಕಿದರೆ ಸಂತೃಪ್ತರಾಗುತ್ತಾರೆ ಎಂದು ಹೇಳುವುದು ಹೇಗೆ? ಇಂದು ಸಂತೃಪ್ತರಾಗಿ ಇರಲು ಕಲಿತವರು ಎಂದೆಂದೂ ಸಂತೃಪ್ತರಾಗಿ ಇರಬಲ್ಲರು. ಸಂತೃಪ್ತಿಯ ಬದುಕು ನಮ್ಮ ಕೈಯಲ್ಲಿದೆಯೇ ಹೊರತು ಬೇರಾರ ಕೈಯಲ್ಲಿಲ್ಲ. ಈ ಮಾತಿಗೆ ಇತಿಹಾಸದಲ್ಲಿ ಬೇಕಾದಷ್ಟು ಸಾಕ್ಷಿಗಳಿವೆ. ಸಂತರು ಶರಣರಲ್ಲಿ ಏನಿತ್ತು? ಏನೂ ಇಲ್ಲ. ಆದರೂ ಅವರೆಲ್ಲ ಎಂಥ ಸಂತೃಪ್ತ ಜೀವನ ಸಾಗಿಸದವರಲ್ಲವೇ?
ಓಕೆ ಸ್ನೇಹಿತರೆ, ಈ ಒಂದು ಮಾತುಗಳಿಂದ ತಮಗೆಲ್ಲರಿಗೂ ಸಂತೃಪ್ತಿಯ ಸ್ಪಷ್ಟವಾದ ಅರ್ಥ ಗೊತ್ತಾಗಿರಬಹುದು ಎಂದು ನಾನು ಭಾವಿಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ನಮಸ್ತೆ.